ಮುಖ್ಯವಾಗಿ ಸೊ ಈ ಯುದ್ಧ ವಾತಾವರಣದಲ್ಲಿ ಈ ರೆಗ್ಯುಲರ್ ಪರ್ಮಿಷನ್ಸ್ ನಾವೇನು ಕೊಡ್ತೀವಿ, ಅದು ಯಾವುದು ಸದ್ಯಕ್ಕೆ ಜನ ಸೇರುವಂಥ ಕಾರ್ಯಕ್ರಮಗಳಿಗೆ ಯಾವುದಾದ್ರೂ ಇರುತ್ತೆ, ಅದು ನಾವು ಕೊಡೋಕ್ಕೆ ಆಗಲ್ಲ. ಅದು ಏನು ನಾವು ಈ ಜಯಂತಿಗಳಾಗಲಿ, ಪ್ರೊಟೆಸ್ಟ್ ಆಗಲಿ, ಬೇರೆ ಏನಾದರೂ ಪಬ್ಲಿಕ್ ಈವೆಂಟ್ಸ್ ಆದರೂ ಸಹ, ಸೊ ಓವರಾಲ್ ಯಾವುದು ಕೊಡೋಕ್ಕೆ ಆಗಲ್ಲ. Large gatherings and even public ಸಹ ಅವರು ಏನು ಮದುವೆಗಳು ಇಟ್ಕೊಂಡಿದ್ದಾರೆ, ದಯವಿಟ್ಟು ನಿಮ್ಮ ಹಂತದಲ್ಲಿ ಸ್ವಲ್ಪ ಗಮನ ಹರಿಸಿ ಕಡಿಮೆ ಜನದ ಸಾಂದ್ರದಲ್ಲಿ ಅವರು ಅವರ ಹಂತದಲ್ಲಿ ಬೇಗ ಮುಗಿಸ್ಕೋಬೇಕು. ದೊಡ್ಡ ಪಬ್ಲಿಕ್ ಪ್ರೊಸೆಸ್. ಈಗಾಗಲೇ DC madam majority ವಿಷಯಗಳು ಹೇಳಿದ್ದಾರೆ. ಸೊ ಈಗ ನಮ್ಮ ಪೊಲೀಸ್ ಕಡೆಯಿಂದ ಮುಖ್ಯವಾಗಿ ಸೊ ಈ ಯುದ್ಧ ವಾತಾವರಣದಲ್ಲಿ ಈ ರೆಗ್ಯುಲರ್ ಪರ್ಮಿಷನ್ಸ್ ನಾವೇನು ಕೊಡ್ತೀವಿ, ಅದು ಯಾವುದು ಸದ್ಯಕ್ಕೆ ಜನ ಸೇರುವಂಥ ಕಾರ್ಯಕ್ರಮಗಳಿಗೆ ಯಾವುದಾದ್ರೂ ಇರುತ್ತೆ, ಅದು ನಾವು ಕೊಡೋಕ್ಕೆ ಆಗಲ್ಲ. ಅದು ಏನು ನಾವು ಈ ಜಯಂತಿಗಳಾಗಲಿ, ಪ್ರೊಟೆಸ್ಟ್ ಆಗಲಿ, ಬೇರೆ ಏನಾದರೂ ಪಬ್ಲಿಕ್ ಈವೆಂಟ್ಸ್ ಆದರೂ ಸಹ, ಸೊ ಓವರಾಲ್ ಯಾವುದು ಕೊಡೋಕ್ಕಾಗಲ್ಲ. Large gatherings and even public ಸಹ ಅವರು ಏನು ಮದುವೆಗಳು ಇಟ್ಕೊಂಡಿದ್ದಾರೆ, ದಯವಿಟ್ಟು ನಿಮ್ಮ ಹಂತದಲ್ಲಿ ಸ್ವಲ್ಪ ಗಮನ ಹರಿಸಿ ಕಡಿಮೆ ಜನದ ಸಾಂದ್ರದಲ್ಲಿ ಅವರು ಅವರ ಹಂತದಲ್ಲಿ ಬೇಗ ಮುಗಿಸ್ಕೋಬೇಕು. ದೊಡ್ಡ ಪಬ್ಲಿಕ್ ಪ್ರೊಸೆಷನ್ ಥರ ಯಾವುದು ಮಾಡಿಸ್ಕೋಬಾರದು. ಇದು ಬಿಟ್ಟು ನೆಕ್ಸ್ಟ್ ಇಂಪಾರ್ಟೆಂಟ್, ಈಗಾಗಲೇ ಮೇಡಮ್ ಹೇಳಿದಂಗೆ ಸೋಷಿಯಲ್ ಮೀಡಿಯಾ ದಯವಿಟ್ಟು ಎಲ್ಲರೂ ಗಮನ ಹರಿಸಿ. ಯಾವುದೇ ಸಣ್ಣ ವಿಚಾರದಲ್ಲಿನೂ ನಾವು ನಾರ್ಮಲ್ ಟೈಮ್ನಲ್ಲಿ ಕೈ ಬಿಡ್ತಾ ಇರುವಂಥ ವಿಚಾರಗಳು ಈ ಸರಿ ಈ ವಾರ್ ಸಿಚುವೇಶನಲ್ಲಿ ಭಾಳ ಗಂಭೀರವಾಗಿ ತಗೊಳ್ತೀವಿ, FIR ಮಾಡ್ತೀವಿ, ಗಂಭೀರತೆ ಮೇಲೆ ಅರೆಸ್ಟು ಸಹ ಮಾಡಲಾಗುತ್ತೆ. ಸೊ ಆಗಿರೋದ್ರಿಂದ ಯಾರೇ ಆಗಲಿ ಅವರು ಏನು ಶೇರ್ ಮಾಡ್ತಾ ಇದ್ದೀರಾ ಅದು ಗಮನ ಹರಿಸಿ ಮಾಡಬೇಕು. ಪೂರ್ತಿ ಅವರೇ ಬಾಧ್ಯರಾಗಿರ್ತಾರೆ. ನಾವು ಬರೀ ಶೇರ್ ಮಾಡಿದ್ದೀನಿ ಅಂತ ಹೇಳಿದ ಅವರಿಗೆ ಪ್ರೊಟೆಕ್ಷನ್ ಸಿಗಲ್ಲ. ಅಂಡ್ ಯಾವುದಾದ್ರೆ ವಾಟ್ಸಪ್ ಗ್ರೂಪಲ್ಲಿದ್ದಾಗ ಈಗಾಗಲೇ ಗಂಭೀರ ಅದಕ್ಕೆ ಗೈಡ್ಲೈನ್ಸ್ ಬಂದಿದ್ದಾವೆ. ಅಡ್ಮಿನ್ ಯಾರು ಶೇರ್ ಮಾಡ್ತಾರೆ ಅವರು ಅಂಡ್ ಆ ಗ್ರೂಪ್ ಅಡ್ಮಿನ್ ಯಾರು ಇರ್ತಾರೆ ಅವರು, ಅವರಿಬ್ಬರು ಬಾಧ್ಯರಾಗಿರ್ತಾರೆ, ಅವರಿಬ್ಬರು ಅಕ್ಯೂಸ್ಡ್ ಆಗಿರ್ತಾರೆ. ಸೊ ಅದು ನೋಡ್ಕೋಬೇಕು. ನೆಕ್ಸ್ಟ್, ಈಗಾಗಲೇ ಎಲ್ಲಿ ಎಲ್ಲಿ ಜನಸಾಂದ್ರತೆ, ಜನ ಕ್ರೌಡ್ ಜಾಸ್ತಿ ಇರುತ್ತೆ ಅದು, and all important installations and ಏನು ಬಸ್ ಸ್ಟ್ಯಾಂಡ್ಸ್, ನಮ್ಮ ಶಾಪಿಂಗ್ ಮಾಲ್ಸ್, ರೈಲ್ವೆ ಸ್ಟೇಷನ್ಸ್, ಈ ಥರ ಅಲ್ಲಿ ನಾವು ಕಂಟಿನ್ಯೂಸ್ ಆಗಿ ಆ್ಯಂಟಿ ಸ್ಯಾಬೋಟೇಜ್ ಚೆಕ್ ಅನ್ನು ಮಾಡಲಾಗ್ತಾ ಇದೆ. ಸೊ ಏನೇನು ಆಲ್ ಡೌಟ್ಫುಲ್ ನಮ್ಮ ಡಾಗ್ ಸ್ಕ್ವಾಡ್ ಯೂಸ್ ಮಾಡ್ತಾ ಇದೀವಿ. ಅಂಡ್ ನಮ್ಮ ಹತ್ರ ಇರೋ ಎಕ್ವಿಪ್ಮೆಂಟ್ಸ್ನ ಯೂಸ್ ಮಾಡಿ continuous every day morning, evenings and surprise checks ಮಾಡಲಾಗ್ತಾ ಇದೆ. ಅಂಡ್ ತಮ್ಮ ಈ ವಿಚಾರದಲ್ಲಿ ಯಾರಿಗೇ ಆಗಲಿ ಏನಾದರೂ ಸಸ್ಪಿಷಿಯಸ್ ವಸ್ತುಗಳಾದರೂ, ಏನಾದರೂ ಸಸ್ಪಿಷಿಯಸ್ ವಿಚಾರಗಳಾದರೂ ಕಂಡು ಬಂದರೆ ಇಮ್ಮಿಡಿಯೇಟ್ ಆಗಿ 112 ಅಥವಾ ಈಗ ಮೇಡಮ್ ಒಂದು ಕಂಟ್ರೋಲ್ ರೂಮ್ ನಂಬರ್ ಹೇಳಿದರೆ ತುಮಕೂರು ಡಿಸ್ಟ್ರಿಕ್ಟ್ ಸಂಬಂಧಪಟ್ಟದ್ದು, ಅದಕ್ಕೆ ಸಹ ಕಾಲ್ ಮಾಡಬಹುದು. ಇಲ್ಲ ಅಂದರೆ ಪಬ್ಲಿಕ್ ಡೊಮೈನಲ್ಲಿ ನಮ್ಮ ಎಲ್ಲ ಫೋನ್ ನಂಬರ್ಸ್ ಇದಾವೆ ಪೊಲೀಸರದು, ಯಾವುದೇ ಆದರೂ ಫೋನ್ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ತಿಳಿಸ್ಬೋದು. ಅಂಡ್ ಇನ್ನೊಂದು ಮುಖ್ಯ ವಿಚಾರ, ಈ ವಾರ್ ಟೈಮ್ನಲ್ಲಿ ಇಲ್ಲಿ ಏನಾದರೂ ಸಸ್ಪಿಷಿಯಸ್ ವಸ್ತುಗಳು, ಅಂದರೆ ಕೆಲವು ಗೊತ್ತಿಲ್ಲದ ವಸ್ತುಗಳಿರ್ತವೆ, ಇಮಿಡಿಯೇಟ್ ಆಗಿ ಹೋಗಿ ಕೈ ಇಟ್ಕೊಂಡು ಕೈಯಲ್ಲಿ ತಗೋದು, ಆ ಥರ ಮಾಡಬಾರ್ದು. ಆ ಥರ ಏನಾದರೂ ಬಂದರೆ ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ನಾವು ಅದು ಹೋಗಿ ಅಟೆಂಡ್ ಮಾಡಿ ಅದು ಏನು ಅಂತ ತಿಳ್ಕೊಂಡು ಮಾಡ್ತೀವಿ. ಕೆಲವು ಸತಿ ಅನ್ನೋನ್ ಇರ್ತದೆ. ಈಗ ನಮಗೆ ಇಂಡಸ್ಟ್ರಿಯಲ್ ಏರಿಯಾ ಭಾಳಷ್ಟು ಕಡೆ ಇದಾವೆ, ಅಲ್ಲಿರುವ ಎಕ್ವಿಪ್ಮೆಂಟ್ ಸಹ ಬಹಳಷ್ಟು ನಮ್ಮ ಸಾರ್ವಜನಿಕರಿಗೆ ಗೊತ್ತಿರಲ್ಲ. ಸೊ ಡೈರೆಕ್ಟ್ ಆಗಿ ಯಾರು ಖುದ್ದು ಕೈಯಿಂದ ಹ್ಯಾಂಡಲ್ ಮಾಡಬಾರ್ದು. ಅಂಡ್ ಈಗ ನಮಗೆ ಮೇಡಮ್ ಹೇಳಿದಂಗೆ ಆಲ್ರೆಡಿ ಪೊಲೀಸ್, KSRP ಮತ್ತು ಹೋಮ್ ಗಾರ್ಡ್ಸ್, ಇಷ್ಟು ಯೂನಿಫಾರ್ಮ್ ಸರ್ವಿಸಸ್ ಇದಾವೆ. ಅದ್ರಿಗೆ ಸಪೋರ್ಟ್ ಆಗಿ ಇನ್ನು ಸಿವಿಲ್ ಡಿಫೆನ್ಸ್ನು ಬರ್ತಾರೆ. ಅವ್ರ ಜೊತೆನೂ ಸಹ ನಾವು ಪೊಲೀಸರು ಕ್ಲೋಸ್ ಆಗಿ ಕೆಲಸ ಮಾಡ್ತೀವಿ. ಅವ್ರಿಗೆ ಬೇಕಾಗಿರುವ ಟ್ರೈನಿಂಗ್ ಏನಾದರೂ ಇದ್ರೆ ಅದು ನಮ್ಮ ಕಡೆಯಿಂದ ಕೊಡುವಂಥದ್ದು, ಅದು ನಾವು ಕೊಡ್ತೀವಿ. ಅಂಡ್ ಸದ್ಯಕ್ಕೆ ನಮಗೆ ಏನು ಡ್ರಿಲ್ ಡೈರೆಕ್ಷನ್ಸ್ ಬಂದಿಲ್ಲ. ಬಂದ ತಕ್ಷಣ ಅದು ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಆ ಮಾಡುವಾಗ ಸಾರ್ವಜನಿಕರು ಏನು ಫಾಲೋ ಮಾಡಬೇಕು ಅನ್ನೋದು ನಾವು ಇಮಿಡಿಯೇಟ್ ಆಗಿ ಇದು ಮಾಡ್ತೀವಿ. ಅಂಡ್ ಈ ಟೈಮ್ನಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಕೆಳಗಡೆ ಏನು ಡೈರೆಕ್ಷನ್ಸ್ ಅಡ್ಮಿನಿಸ್ಟ್ರೇಷನ್ ಇಂದ ಬರ್ತವೆ, ಅದು ಬಹಳ ಗಂಭೀರವಾಗಿ ತಗೋಬೇಕು. ಯಾರಾದರೂ ಅದು ಫಾಲೋ ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಲಾಗುತ್ತೆ. ಅಂಡ್ ರೆಗ್ಯುಲರ್ ಟೈಮ್ಗಿಂತ ಸ್ವಲ್ಪ ಹೆಚ್ಚು ಅಲರ್ಟ್ ಆಗಿರಬೇಕು. ಅಂಡ್ ಸ್ಟೇ ಅಲರ್ಟ್. ನ್ಯೂಸಲ್ಲಿ ಏನು ಬರ್ತಾ ಇದೆ ಅನ್ನೋದು ಕ್ರಾಸ್ ವೆರಿಫೈ ಮಾಡ್ಕೋಬೇಕು. ಯಾರಿಗೆ ಏನಾದರೂ ಡೌಟ್ ಏನಾದರೂ ಇದ್ರೆ ಇಮಿಡಿಯೇಟ್ ನಮಗೆ ಬರಬೇಕು. ಅಂಡ್ ನಮ್ಮದು ತುಮಕೂರು ವಿಶೇಷವಾಗಿ ಒಂದು ಥರ ನಾವು ಬ್ಯಾಂಗ್ಳೂರಿಗೆ ಹೆಬ್ಬಾಗಿಲು ಆಗಿದ್ದೀವಿ. ಅಂಡ್ ನಮ್ಮ ಹೈವೇಸ್ ಬಹಳ ಇಂಪಾರ್ಟೆಂಟ್. ಸೊ ಅದು ನಾವು ಕಂಟಿನ್ಯೂಸ್ ಆಗಿ ನೋಡ್ಕೊಳ್ತಾ ಇದ್ದೀವಿ. ಸೊ ಯಾರಾದರೂ ಸಾರ್ವಜನಿಕರಿಗೆ ನಮ್ಮಿಂದ ಏನಂದ್ರೆ, ಹೈವೇಸ್ ಮೇಲೆ ಯಾವುದೋ ಅಡಚಣೆ ಅಥವಾ ಅಲ್ಲಿ ಅಬ್ಸ್ಟ್ರಕ್ಷನ್ಸ್ ಅಥವಾ ಬೇರೆ ಏನೂ ಆಗಬಾರದು. ಹೈವೇಸ್ ಒಂದು ಇಂಪಾರ್ಟೆಂಟ್ ಇನ್ಫ್ರಾಸ್ಟ್ರಕ್ಚರ್ ತರ ನಾವು ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ತರ ನೋಡ್ಕೊಳ್ತಾ ಇದೀವಿ. ಸೊ ಎಲ್ಲರೂ ದಯವಿಟ್ಟು ಅದು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ಅಂಡ್ ಈಗ ಈ ಬೇರೆ ಡೈರೆಕ್ಷನ್ಸ್ ನಾವೀಗ ಹೊಸದಾಗಿ ನಿಮ್ಗೆ ಏನು ಹೇಳ್ತಾ ಇಲ್ಲ. ಸೊ ತಾವು ಏನು ರೆಗ್ಯುಲರ್ ಲೈಫಲ್ಲಿ ಇದ್ದಾರೆ, ಅದು ಕಂಟಿನ್ಯೂ ಆಗಬೇಕು. ಏನಾದರೂ ಬಂದರೆ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಅಥವಾ ನಮ್ಮ ಕಡೆಯಿಂದ ಡೈರೆಕ್ಷನ್ಸ್ ಬಂದು ಬಿಡುತ್ತೆ.
Sir, HAL ಮತ್ತೆ
Thank you.
ಸರ್, HAL ಮತ್ತು ಇಸ್ರೋ ಯೂನಿಟ್ ಇದೆ. ಪರ್ಟಿಕ್ಯುಲರ್ ಕಾನ್ಸಂಟ್ರೇಷನ್ ಮಾಡಿ ಏನಾರು ಅಲ್ಲಿ ಸೆಕ್ಯೂರಿಟಿ ಮೆಷರ್ಸ್?
ಈಗಾಗಲೇ ನಾವು ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ಸ್ ಅಲ್ಲಿ ಮೇಡಮ್ ಹೇಳ್ದಂಗೆ ಅದು ಗುರುತಿಸ್ಕೊಂಡಿದ್ವಿ. ಸೊ ನಮ್ಮ ಕಡೆಯಿಂದ ನಾವು ಸೆಕ್ಯೂರಿಟಿ ಆಡಿಟ್ ಮಾಡ್ಕೊಂಡಿದ್ದೀವಿ. ಮೇಡಮ್ ಕಡೆಯಿಂದ ಒಂದು ಕಮ್ಯುನಿಕೇಶನ್ ಚಾನಲ್ಸ್ ಎಲ್ಲ ಓಪನ್ ಮಾಡಲಾಗಿದೆ. ಅವರಿಗೆ ಇಮ್ಮಿಡಿಯೇಟ್ ಏನಾದರೂ ಡೆವಲಪ್ಮೆಂಟ್ ಬಂದರೆ ಅವರು ನಮ್ಗೆ ಹೇಳ್ತಾರೆ, ನಾವು ಅವ್ರನ್ನ ಕಂಟಿನ್ಯೂಸ್ ವಾಚ್ ಮಾಡ್ತಾ ಇದ್ದೀವಿ. ಇನ್ನೊಂದು ಮುಖ್ಯ ವಿಚಾರ, ಈಗ ಚೆಕ್ ಪೋಸ್ಟ್ ನಾಕಾಬಂದಿ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀವಿ ನಾವು. ಸೊ ಟೋಟಲ್ 250 ಅರೌಂಡ್ ನಾಕಾ ಪಾಯಿಂಟ್ಸ್ ಬೇರೆ ಬೇರೆ ಕಡೆ ಇಟ್ಕೊಂಡಿದ್ದೀವಿ. ಸೊ ಬೇಕಾಗಿರುವ ಸಮಯದಲ್ಲಿ ಬೇಕಾಗಿರೋ ಥರ ನಾವು ಇಮಿಡಿಯೇಟ್ ಚೆಕ್ ಪೋಸ್ಟ್ ಹಾಕೊಂಡು ಚೆಕಿಂಗ್ ಮಾಡ್ತೀವಿ. ಇನ್ನೂ ಒಂದು ಮುಖ್ಯ ಸಾರ್ವಜನಿಕರಿಗೆ ವಿಚಾರ ಏನಂದ್ರೆ, ಸೊ ನಮ್ಮ ಈ ಇಂಡಿಯಾ ಪಾಕಿಸ್ತಾನ ಆಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಕೋಮು ಗಲಭೆ ಆ್ಯಂಗಿಲ್ನೂ ಬರುತ್ತೆ, ಕಮ್ಯುನಲ್ ಆ್ಯಂಗಿಲ್ನೂ ಬರುತ್ತೆ. ಸೊ ಆಗಿರೋದ್ರಿಂದ ಎಲ್ಲರಿಗೂ ತಿಳಿಸೋದೇನೆಂದರೆ, ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆ ಒಳಗಡೆ ಈ ಆ್ಯಂಗಿಲಲ್ಲಿ ನೀವು ಯಾರು ಗಲಭೆ ಮಾಡ್ಕೋಬಾರ್ದು. ಇದು ಸಮಯ ಅಲ್ಲ. ಅದು ಸಮಯ ಬಂದಾಗ, ಎಲ್ಲ ಪೀಸ್ಫುಲ್ ಟೈಮ್ ಬಂದಾಗ ಅವ್ರೇನಾದ್ರೂ ಪ್ರೊಟೆಸ್ಟ್ ಇದ್ರೆ ಆ ಥರ ಮಾಡ್ಕೋಬಹುದು. ಬಟ್ ಸದ್ಯಕ್ಕೆ ಕಮ್ಯುನಲ್ ಆ್ಯಂಗಲ್ ಆಗಲಿ, ಬೇರೆ ಸೋಷಿಯಲ್ ಆ್ಯಂಗಲ್ ಆಗಲಿ ಯಾವುದೇ ಪ್ರೊಟೆಸ್ಟ್ ಮಾಡೋಕ್ಕೆ ಸಮಯ ಅಲ್ಲ ಇದು. ಸೊ ದಯವಿಟ್ಟು ಆ ಥರನೂ ಪ್ರೊಟೆಸ್ಟ್ ಮಾಡೋಕ್ಕೆ ಹೋಗಬಾರದು. ಆ್ಯಕ್ಚುಲಿ ಯಾವುದೇ ಸಭೆಗೂ ಪರ್ಮಿಷನ್ ಅಂತೂ ಕೊಡಲ್ಲ, ದೊಡ್ಡದಾಗಲಿ ಸಣ್ಣದಾಗಲಿ. ಈಗ ಮದುವೆಗಳು ಈ ಥರ ಕಾಂಗ್ರಿಗೇಷನ್ ಅವರವರು ಪರ್ಸನಲ್ ಇದರಲ್ಲಿ ಅವ್ರ ಓನ್ ಸೆಲ್ಫ್ ಡಿಸಿಪ್ಲಿನ್ ಅಲ್ಲಿ ರೆಸ್ಟ್ರಿಕ್ಟೆಡ್ ಅಂತ ಇದರಲ್ಲಿ ಮಾಡ್ಕೋಬೇಕು.
ಈಗ ಜಾತ್ರೆ ಎಲ್ಲ ಬೇಸಿಗೆ ಸಂದರ್ಭದಲ್ಲಿ ನಡೀತಾ ಇದೆ. ಆಮೇಲೆ ಉಪಚುನಾವಣೆ ಬಂದಿದೆ ಗ್ರಾಮ ಪಂಚಾಯತಿದು, ಅಲ್ಲಿಗೆ ಯಾವ ರೀತಿ ಮೆಜರ್ಸ್ ಮಾಡಿದ್ದೀರಾ?
ಈಗ ಅದನ್ನು ಸಹ ಅವರವರು ಏನು ರೆಗ್ಯುಲರ್ ಲಿಮಿಟ್ ಅಲ್ಲಿ ಹೋಗ್ತಾ ಇದೆ ಅದು ಹಂತದಲ್ಲಿ ಹೋಗ್ತಾ ಇದ್ವಿ. ಹೊಸದಾಗಿ ಪರ್ಟಿಕ್ಯುಲರ್ ಆಗಿ ರೆಸ್ಟ್ರಿಕ್ಷನ್ಸ್ ತರ ಮಾಡ್ತಾ ಇಲ್ಲ, ಯಾಕಂದ್ರೆ ಪ್ಯಾನಿಕ್ ಕ್ರಿಯೇಟ್ ಮಾಡಬಾರದು ಅನ್ನೋ ಉದ್ದೇಶದಿಂದ. ಅಂತ ವಿಚಾರ ಬಂದಾಗ ಕ್ಲಿಯರ್ ಕಟ್ ಡೈರೆಕ್ಷನ್ಸ್ ಬರ್ತವೆ, ಅದು ಆಗ್ತದ ಆಗಲ್ಲ ಅನ್ನೋದು.
ರಾತ್ರಿ ವೇಳೆ ಏನಾದರೂ ಸಂಚಾರದ್ದು ಆ ಥರದ್ದು?
ಆ ಥರ ಏನೂ ಇಲ್ಲ. ಬಟ್ ಕೆಲವು ಡ್ರಿಲ್ಸ್ ಇದಾವೆ. ಆ ಡ್ರಿಲ್ಸ್ ಬಂದಾಗ ಕ್ಲಿಯರ್ ಕಟ್ ರೆಗ್ಯುಲೇಷನ್ಸ್ ಕೊಡ್ತೀವಿ. ಆ ರೆಗ್ಯುಲೇಷನ್ಸ್ ಪಾಲಿಸಿ ಅದು ಮಾಡಬೇಕಾಗುತ್ತೆ.